ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಮಾಸಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳ 11ನೇ ರಾಶಿಯಾಗಿರ್ತಕ್ಕಂತಹ ಕುಂಭ ರಾಶಿಯವರಿಗೆ ಈ ಒಂದು ಆಗಸ್ಟ್ ತಿಂಗಳ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಒಂದು ಕುಂಭರಾಶಿಯವರಿಗೆ ಹೇಳೋದಾದರೆ ಆಧ್ಯಾತ್ಮಿಕ ಚಿಂತನೆ, ಪುಣ್ಯಕ್ಷೇತ್ರಗಳ ದರ್ಶನ ಭಾಗ್ಯ. ಅಂದರೆ ಈ ಎರಡನ್ನ ಯಾಕೆ ಹೈಲೈಟ್ ಮಾಡಿದ್ದೀವಿ ಅಂದರೆ, ಈ ಒಂದು ತಿಂಗಳಲ್ಲಿ ನೀವು ಆಧ್ಯಾತ್ಮಿಕವಾಗಿ ತುಂಬ ಇನ್ವಾಲ್ವ್ ಆಗಿಬಿಡ್ತೀರ, ಇದ್ದಕ್ಕಿದ್ದಂಗೆ ಇನ್ವಾಲ್ವ್ ಆಗಿಬಿಡ್ತೀರ. ಇಷ್ಟು ದಿನ ಇರದೇ ಇರೋದು ಈಗ ಪೂಜೆ ಪುನಸ್ಕಾರಗಳು, ಹಿರಿಯರಿಗೆ ಗೌರವ, ಮಾತುಗಳಲ್ಲಿ ಭಿನ್ನಾಭಿಪ್ರಾಯ ಇರುವಂಥದ್ದು ಕಡಿಮೆ ಮಾಡಿಕೊಳ್ಳುವಂಥದ್ದು, ಮಾತಿನಲ್ಲಿ ಶೈಲಿ ಬದಲಾವಣೆ ಹಾಗೂ ಪೂಜೆ ಕೈಂಕರ್ಯಗಳಲ್ಲಿ ಕೂತಾಗ ಭಕ್ತಿಪೂರ್ವಕವಾಗಿ ನಮನ, ಬಾ ನಿಮ್ಮನ್ನು ನೋಡಲು ಎರಡು ಕಣ್ಣು ಸಾಲದು ಅಂತ ಕುಟುಂಬ ಸದಸ್ಯರ ಮಾತುಗಳು, ಇದೆಲ್ಲವೂ ಕುಂಭರಾಶಿಯವರಿಗೆ ಒಂದು ರೀತಿ ಪಾಸಿಟಿವ್ ಶಕ್ತಿ ಕೊಡುವಂಥದ್ದು ಈ ಆಧ್ಯಾತ್ಮಿಕ ಶಕ್ತಿ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ತಿಂಗಳು ನೀವೇನು ಮಾಡ್ತೀರಾ ಅಂದರೆ ಪುಣ್ಯಕ್ಷೇತ್ರಗಳ ದರ್ಶನನ ಕೂಡ ಮಾಡ್ತೀರಾ. ಈ ಒಂದು ಜೀವನದಲ್ಲಿ ನೀವು ಆ ಕ್ಷೇತ್ರಕ್ಕೆ ಹೋಗಿರಲ್ಲ, ಆದರೆ ಈ ಆಗಸ್ಟ್ ತಿಂಗಳಲ್ಲಿ ಅಂಥ ಕ್ಷೇತ್ರಗಳಿಗೆ ಹೋಗಿ ಬರ್ತೀರ. ಅಂದರೆ ನೀವು ಹುಟ್ಟಿದಾದಮೇಲೆ ನಿಮಗೆ ಜ್ಞಾನ ಬಂದಾಗಂತ ಹಿಡಿದು ಇಲ್ಲಿವರೆಗೂ ಆ ದೇವರ ದರ್ಶನ ಮಾಡಿಲ್ಲ. ಸೊ ಹಾಗಾಗಿ ಅದಕ್ಕೆ ಪುಣ್ಯಕ್ಷೇತ್ರಗಳ ದರ್ಶನ ಅಂತ ನಾವು, ಅಂದರೆ ಪುಣ್ಯ ಪ್ರಾಪ್ತಿಯಾಗುತ್ತೆ. ಪುಣ್ಯಕ್ಷೇತ್ರಗಳ ದರ್ಶನ ಅಂದರೆ ಸುಮ್ಮನೆ ಹೇಳಲ್ಲ ಅದು. ಅಲ್ಲೇನೋ ಹೋದರೆ ನಮಗೇನೋ ಒಂದು ಪಡ್ಕೊಂಡು ಬರ್ತೀವಿ, ಪ್ಲಸ್ ನಮಗೆ ಪಾಪಗಳು ಕಳೆದು ಪುಣ್ಯ ಬರುವಂಥದ್ದಾಗತ್ತೆ. ಪುಣ್ಯ ಅಂದರೆ ಒಂಥರ ಏನಂತೀರ, ಕ್ರೆಡಿಟ್ ದೇವರು ಕೊಟ್ಟಂಗೆ, ಅವನು ವಾಪಸ್ ಇಸ್ಕೊಳ್ಳಲ್ಲ, ಅದು ನಮಗೆ ಶಾಶ್ವತವಾಗಿ ಇಡುವಂಗೆ ಮಾಡಿಕೊಡ್ತಾನೆ ಅಂತಲೇ ಹೇಳಬಹುದು ಈ ಕುಂಭರಾಶಿಯವರಿಗೆ. ಇಲ್ಲಿ ಒಂದು ಸಾಮಾನ್ಯವಾಗಿ ನಿಮಗೆ ಹೇಳೋದಾದರೆ ಈ ಒಂದು ಶಕ್ತಿಯಿಂದ ನಿಮ್ಗೆ ಒಂದಿಷ್ಟು ಬದಲಾವಣೆಗಳು ಕಂಡುಬರುತ್ತೆ ಕಾರ್ಯದಲ್ಲಿ, ಮಾತಿನ ಶೈಲಿಯಲ್ಲಿ, ಮತ್ತು ನೀವು ಆಡುವಂತಹ ಒಂದಿಷ್ಟು, ಮಾಡುವಂತಹ ಒಂದಿಷ್ಟು, ಅದರಲ್ಲಿ ಏನೋ ಒಂದಿಷ್ಟು ಹೊಸತನವನ್ನು ಕಂಡುಹಿಡಿಯುವಂಥದ್ದಾಗುತ್ತೆ ಸುತ್ತಮುತ್ತಲಿನ ಸದಸ್ಯರು ಅಥವಾ ನಿಮ್ಮ ಸ್ನೇಹಿತರು ಅಂತಲೇ ಹೇಳ್ಬೋದು. ಇಲ್ಲಿ ಉದ್ಯೋಗದಲ್ಲಿ ಒಂದಿಷ್ಟು ಅವಕಾಶಗಳು ಜಾಸ್ತಿ ಬರುವಂಥದ್ದಾಗುತ್ತೆ. ಹೊಸದಾಗಿ ಏನಾದರೂ ನೀವು ಕೆಲಸ ಚೇಂಜ್ ಮಾಡುವಂಥದ್ದಾಗಿದ್ದರೆ ಒಳ್ಳೆಯ ಯೋಗ ಇದೆ. ಹಾಗೂ ಉದ್ಯೋಗಕ್ಕಾಗಿ ನೀವೇನು ಹುಡುಕೊಳ್ಳುವಂಥದ್ದಾಗಿದ್ದರೆ ಉದ್ಯೋಗ ಸಿಗುವಂಥದ್ದಾಗುತ್ತೆ. ಈ ರೀತಿಯಲ್ಲಿ ಅನೇಕ ರೀತಿಯ ಒಂದಿಷ್ಟು ಲಾಭಿನ ಅಂಶ ಈ ಒಂದು ತಿಂಗಳಲ್ಲಿ ಸಿಗುವಂಥದ್ದಾಗುತ್ತೆ ಉದ್ಯೋಗದಾತರಿಗೆ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರಸ್ಥರಿಗೆ ಹೇಳೋದಾದರೆ ಒಳ್ಳೆಯ ಅವಕಾಶ ಸಿಗುವಂಥದ್ದಾಗುತ್ತೆ. ಯಾವುದೋ ಒಂದು ಲೋ ಇರುವಂಥ ಬಿಸ್ನೆಸ್ಸನ್ನು ನೀವು ಹೈ ಲೆವೆಲ್ಗೆ ತೆಗೆದುಕೊಳ್ಳುವಂಥದ್ದಾಗತ್ತೆ. ಯಾವುದೋ ಒಂದು ಸಣ್ಣ ಅಂಗಡಿಯನ್ನು ನೀವು ಪರ್ಚೇಸನ್ನು ಮಾಡಿಕೊಳ್ತೀರಾ ಈ ತಿಂಗಳು. ಅಂದರೆ ಆ ವ್ಯಾಪಾರ ತುಂಬ ಚೆನ್ನಾಗಿ ನಡೀತಾ ಇತ್ತು, ಬಟ್ ಅವನ ವೈಯಕ್ತಿಕ ಸಮಸ್ಯೆಗಳಿಂದ ಅವನಿಗೆ ಅದು ನಿಭಾಯಿಸಲಾಗ್ತಾ ಇರಲ್ಲ. ಅಂಥ ಅಂಗಡಿಯನ್ನು ನೀವು ಪರ್ಚೇಸ್ ಮಾಡಿ ಅದನ್ನೇ ಈ ತಿಂಗಳಲ್ಲೇ ಎತ್ತರ ಹಂತಕ್ಕೆ ತೊಗೊಂಡು ಹೋಗ್ತೀರಾ. ಈ ವ್ಯಾಪಾರಸ್ಥರಿಗೆ, ಈ ಒಂದು ಕುಂಭರಾಶಿಯವರಿಗೆ ತುಂಬ ಯೋಗಕರವಾಗಿದೆ ಅಂತಲೇ ಹೇಳ್ಬೋದು ಈ ಒಂದೆರಡು ವಿಷಯಗಳಿಗೆ. ಇನ್ನು ಅದೇ ರೀತಿಯಾಗಿ ಒಂದಿಷ್ಟು ಹಿಡಿದ ಕಾರ್ಯಗಳನ್ನು ಹಠದಿಂದ ಜಯ ತಂದುಕೊಡ್ತೀರಾ. ಅದರಲ್ಲಿ ಮೊದಲನೆಯದೇ ಈ ವ್ಯಾಪಾರ. ಅಂದರೆ ವ್ಯಾಪಾರ ಎಲ್ಲರೂ ಆಗೋದಿಲ್ಲ, ಅವನು ಆಲ್ರೆಡಿ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾನೆ, ಯಾಕೆ ತಗೊಳ್ತೀಯ ಅಂತ ಎಲ್ಲರೂ ಬೈತಾ ಇರ್ತಾರೆ. ಬಟ್ ನೀವು ಹಠ ಹಿಡಿದು ಛಲ ಮಾಡಿ ಆ ಅಂಗಡಿ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ಅಂತ ಹೇಳಿ ಕೆಲವು ಸಾಲಗಳಿಂದ ಏನೋ ಮತ್ತೊಂದು ಮಗದೊಂದು ಬಂಗಾರ ಮಾರಿನೋ ಹೊಲ ಮಾರಿನೋ ಅಥವಾ ಏನೋ ನಿಮ್ಮದೇ ಸಣ್ಣದು ಏನಿದೆಯೋ ಅದನ್ನೆಲ್ಲ ಕೊಟ್ಟುಬಿಟ್ಟು ಆ ಅಂಗಡಿಯನ್ನು ತೊಗೊಂಡು ಇದೇ ತಿಂಗಳ ಕೊನೆ ಭಾಗದಲ್ಲಿ ಯಶಸ್ವಿಯಾಗಿದ್ದೀನಿ ಅಂತ ಅವ್ರಿಗೆ ಈ ಕನ್ನಡಿ ತೋರಿಸ್ದಂಗೆ ತೋರಿಸ್ತೀರಾ. ಅದು ಛಲ, ಹಠ, ಅದು ಒಳ್ಳೆಯದು. ಅದೇ ಈ ಒಂದು ತಿಂಗಳಲ್ಲಿ ನಡೆಯುವಂಥದ್ದು ಮಿರಾಕಲ್ ಅಂತಲೇ ಹೇಳ್ಬೋದು ಈ ಕುಂಭರಾಶಿಯವರಿಗೆ. ಇನ್ನು ನಿಮ್ಗೆ ಗೊತ್ತು, ಶನಿ ಮಹಾಶಯ, ಸಾಡೆ ಸಾತ್ ಶನಿ ಕೊನೆ ಹಂತ. ಸೊ ಇಲ್ಲಿ ಒಂದೇನು ಮಾಡ್ತಾನೆ, ಈ ಜನರಿಂದ ಚುಚ್ಚು ಮಾತುಗಳಂತೀವಲ್ಲ, ಅದು ಅತಿ ವೇಗದಲ್ಲಿ ನಿಮಗೆ ತಟ್ಟುವಾಗಿ ಸುತ್ತಿಗೆ ತೊಗೊಂಡು ಹೊಡಿತಾರಲ್ಲ, ಆ ರೀತಿಯಲ್ಲಿ ಸ್ವಲ್ಪ ನಿಮಗೆ ಈ ತಿಂಗಳು ಅನುಭವ ಆಗುತ್ತೆ. ಅದು ವ್ಯಾಪಾರಕ್ಕೆ ಕೈ ಹಾಕಿರ್ತೀರ, ಅದರಲ್ಲಿ ಒಂದು. ಎರಡನೇದು ಕುಟುಂಬದವರು ಅಷ್ಟೇ, ಅವರೆಲ್ಲ ಬೇಡ ಅಂದರೆ ನಿಮಗೆ ತಲೆ ಕೆಟ್ಟಿದೆ, ಯಾಕೆ ಹಿಂಗೆ ಮಾಡ್ತೀರಾ, ಹಾಗೆ ಹೀಗೆ ಅಂತ ಅವರೊಂದಿಷ್ಟು ಬೈಯೋದು. ಅಥವಾ ಸ್ನೇಹಿತರು ಅಷ್ಟೇ, ಬೇಡ ಕಣೋ ಅದು ಬೇಡ ಅಂತ ಅವ್ರು ಹೇಳೋದು. ಆದರೆ ನಿಮ್ಮ ಹಠ ನಿಮ್ಮ ಛಲ ಬಿಡದೇ ಇರುವಂಥದ್ದು ಅದು ಆಗಿರುತ್ತೆ. ಸೊ ಅವರು ಒಂದಿಷ್ಟು ಈಗ ಬೇಡ ಅಂದಾಗ ನಾವು ಕೇಳದೇ ಇದ್ದಾಗ ಏನು ಮಾಡ್ತಾರೆ, ಅವ್ರು ನೆಕ್ಸ್ಟ್ ಲೆವೆಲಿಗೆ ಬರ್ತಾರೆ. ನೆಕ್ಸ್ಟ್ ಲೆವೆಲ್ ಅಂದ್ರೇನು, ಸ್ವಲ್ಪ ನೆಗೆಟಿವ್ ಆಗಿ ನಮ್ಮ ಬಗ್ಗೆ ಹೇಳುವಂಥದ್ದು, ನಾವು ಹಳೆ ಮಾಡಿರೋ ತಪ್ಪುಗಳನ್ನು ಹೈಲೈಟ್ ಮಾಡುವಂಥದ್ದು, ಅಥವಾ ಅದು ಸಾಲದ ಏನೋ ಒಂದಿಷ್ಟು ಪದಗಳನ್ನು ಯೂಸ್ ಮಾಡ್ತಾರೆ, ಬೇಡದೇ ಇರುವಂಥ ಪದಗಳು. ಇದರಿಂದ ಏನಾಗುತ್ತೆ, ಸ್ವಲ್ಪ ಮೈಂಡು ಡಿಪ್ರೆಷನ್ಗೆ ಹೊರಟೋಗ್ಬಿಡುತ್ತೆ. ನಂಬಿರತಕ್ಕಂಥ ವ್ಯಕ್ತಿ ಈ ರೀತಿ ಮಾತಾಡ್ತಾನ ನನ್ನ ಬಗ್ಗೆ ಅಂತ ಒಂದಿಷ್ಟು ಚಿಂತನೆಗಳು ನಡೆಯುವಂಥದ್ದಾಗುತ್ತೆ. ಮತ್ತು ಕುಟುಂಬ ಸದಸ್ಯರನ್ನು ನೀವು ಈ ರೀತಿ ಮಾತಾಡುವುದಿಲ್ಲ ಅಂತ ನಿಮ್ಗೆ ಕನ್ಫರ್ಮ್ ಇರುತ್ತೆ, ಆದರೆ ಆ ವ್ಯಕ್ತಿಯು ಕೂಡ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥದ್ದಾಗುತ್ತೆ. ಈ ಎಲ್ಲ ಪದಗಳಿಂದ ಸ್ವಲ್ಪ ನಿಮ್ಮ ಬಗ್ಗೆ ನಿಮಗೆ ಬೇಜಾರಾಗೋಗ್ಬಿಡುತ್ತೆ. ನಾನು ದುಡಿತಾ ಇರೋದು ಯಾರಿಗೋಸ್ಕರ, ಇವರು ನನ್ನ ಬಗ್ಗೆನೇ ಇಷ್ಟು ಅನುಮಾನ ಅಪನಂಬಿಕೆ ಇಟ್ಕೊಂಡ್ರೆ ಇನ್ನು ನಾನು ಮುಂದೆ ಜೀವನ ಮಾಡೋದು ಹೇಗೆ ಅಂತ ಒಂದು ಕ್ವಶನ್ ಮಾರ್ಕ್ ರೀತಿಯಲ್ಲಿ ಚಿಂತನೆಗಳು ಈ ತಿಂಗಳು ನಡೆಯುವಂಥದ್ದಾಗುತ್ತೆ. ಇದಕ್ಕೆಲ್ಲ ಕಾರಣ ಶನಿ ಅಷ್ಟೆ. ಸಿಂಪಲಾಗಿ ಹೇಳ್ಬೇಕಂದ್ರೆ ಶನಿ. ಈ ಶನಿ ಮಹಾಶಯ ನಿಮಗೆ ಕೊಡ್ತಾ ಇದ್ದಾನೆ ಒಂದು ಕಡೆ ಅವಕಾಶನ, ಬಟ್ ಒಂದು ಕಡೆ ಹೋಲ್ಡ್ ಮಾಡಿಸ್ತಾ ಇದ್ದಾನೆ, ಎರಡೂ ನಡೀತಾ ಇದೆ ಇಲ್ಲಿ. ಅದಕ್ಕೆ ಹೇಳೋದು, ಬಂಡ ಧೈರ್ಯ ಮಾಡಿದ್ದೇ ಆದಲ್ಲಿ ತಿಂಗಳ ಕೊನೆ ಭಾಗದಲ್ಲಿ ಯಶಸ್ವಿ. ಸದ್ಯಕ್ಕೆ ಸಿಗಲ್ಲ, ನೀವು ಎರಡನೇ ವಾರಕ್ಕೆ ತುಂಬ ನಿಮಗೇನು ಅಳೋದು ಒಂದೇ ಬಾಕಿ, ಆ ರೀತಿ ಕಷ್ಟ ಬಂದಿರುತ್ತೆ ಆ ವ್ಯಾಪಾರದಲ್ಲಿ. ಬಿಡಬಾರ್ದು, ಛಲ ಬಿಡಬಾರ್ದು. ಆಯಿತು, ಕೈ ಹಾಕಿದಿರಿ, ಈಗ ನದಿಗೆ ಇಳಿದಿದ್ದೀವಿ ಅಂದರೆ ನಮ್ಮ ಬಟ್ಟೆ ಗಲೀಜಾಗುತ್ತೆ, ನನ್ನ ಕೈಕಾಲೆಲ್ಲ ನೀರಲ್ಲಿ ಒದ್ದೆ ಆಗುತ್ತೆ ಅಂದರೆ ಈ ನೀರಿನಲ್ಲಿ ಯಾಕೆ ಇಳಿಬೇಕು? <laughs> ನೀವು ಅಲ್ಲೇ ದಡದಲ್ಲೇ ನಿಂತು ಸುಮ್ಮನೆ ಹಿಂಗೆ ಪ್ರೋಕ್ಷಣೆ ಮಾಡ್ಕೊಂಡ್ರೆ ಸ್ನಾನದ ರೀತಿಯಲ್ಲೇ ಅನುಸಂಧಾನ ಮಾಡ್ಕೋಬೋದಲ್ಲ. ಬಟ್ ನೀವು ಇಳಿದಿದ್ದೀರ, ನೀವೇ ಹಠ ಮಾಡಿ ಆ ಬಿಸ್ನೆಸ್ಸನ್ನು ತೊಗೊಂಡಿದ್ದೀರ ಅಂದಮೇಲೆ ಅದು ಯಶಸ್ವಿ ಆಗುತ್ತೆ. ಬಟ್ ಏನಂದರೆ ಪೇಷನ್ಸ್ ಬೇಕು, ತಾಳ್ಮೆ ಇರಬೇಕು. ಈ ಕೆಟ್ಟ ಮಾತುಗಳು, ಕೆಟ್ಟ ಪದಗಳಿಗೆ ಫೋಕಸ್ ಹಾಕಬೇಡಿ. ನಮ್ಮ ವೈಯಕ್ತಿಕ ವಿಚಾರ ಅಷ್ಟೇ, ಏನಿದೆ ಅದನ್ನು ಅನುಭವಿಸಿ. ಒಂದಿಷ್ಟು ದಿನಗಳ ಕಾಲ ಯಾವುದಕ್ಕೂ ರೆಸ್ಪಾನ್ಸ್ ಮಾಡಲಿಕ್ಕೆ ಹೋಗಬೇಡಿ. ಯಾರು ಏನೇ ಆಡಿದರೆ ಆಡ್ಕೊಳ್ಳಿ ಅಂತ ಸುಮ್ಮನೆ ಇದ್ಬಿಡಿ. ಆಯ್ತಪ್ಪ ಆಯಿತು, ನನಗೆ ಗೊತ್ತಾಗಲಿಲ್ಲ ತೊಗೊಂಡಿದ್ದೀನಿ, ಆಯಿತು ಇರಲಿ ನೋಡೋಣ ಅಂತ ಹೇಳ್ಬಿಡಿ ಅಷ್ಟೇ. ಸಮಾಧಾನ ರೀತಿಯಲ್ಲಿ ಮಾತಾಡಿ. ಆದರೆ ಯಾವುದೇ ರೀತಿ ನೆಗೆಟಿವ್ ಆಗಿ ನೀವು ಹೋಗಬೇಡಿ. ಇಲ್ದಿದ್ರೆ ಏನಾಗುತ್ತೆ, ಆ ವ್ಯಕ್ತಿ ಇನ್ನೂ ಸ್ವಲ್ಪ ಪ್ರಚೋದನೆಗೊಳಗಾಗಿ ಬೇಡದೇ ಇರೋ ವಿಚಾರಗಳು ಎಲ್ಲದು ಅಲ್ಲಿದೋ ಇಲ್ಲಿದೋ ಅದು ಏನೇನೋ ಬಿತ್ತನೆ ಮಾಡಿಬಿಡ್ತಾರೆ, ಒಂಥರ ಬ್ರೈನ್ ವಾಶ್ ಮಾಡ್ದಂಗೆ. ಸೊ ನಾವು ವ್ಯಾಪಾರ ಮಾಡಬೇಕಾದವ್ರನ್ನೂ ಎಲ್ಲೋ ಮಾಡದೇ ಇರೋಂಗೆ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಬೇಡ, ಇಗ್ನೋರ್ ಮಾಡಿ ಅವ್ರನ್ನ ಅಷ್ಟೇ. ಆಯ್ತಪ್ಪ ನೋಡೋಣ ಬಿಡಿ, ನಾನು ವಿಚಾರ ಮಾಡ್ತೀನಿ ಅಂತ ಹೇಳ್ಬಿಡಿ. ಅವಾಗ ಏನಾಗುತ್ತೆ ಅಂದರೆ ಅವನಿಗೆ, ಓ ನಾನು ಬಿತ್ತಿರೋ ಕರೆಕ್ಟಾಗಿ ಅವನ್ನ ಕ್ಯಾಚ್ ಮಾಡ್ಕೊಂಡಿದ್ದಾನೆ, ಇರಲಿ ಒಂದು 2 ದಿನ ಟೈಮ್ ಕೊಡೋಣ ಅಂತ ಹೇಳಿ ಅವನು ಸುಮ್ಮನೆ ಆಗ್ಬಿಡ್ತಾನೆ. ಆವಾಗ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗಿ, ಏನು ತೊಂದರೆ ಇಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಸ್ಪಂದನೆಗೆ ಮರುಸ್ಪಂದನೆ ಬಂದಾಗ ಏನಾಗುತ್ತೆ, ನಿಮ್ಮ ಕೆಲಸಕ್ಕೂ ಅವ್ರು ಅಡೆತಡೆ ತರ್ತಾರೆ. ಅವನೇನು ನಯ ಪೈಸೆ ಇನ್ವೆಸ್ಟ್ಮೆಂಟ್ ಮಾಡಿರಲ್ಲ, ಸುಮ್ಮನೆ ಯಾವುದೋ ಬೇಡದೇ ಇರೋ ವಿಷಯಗಳನ್ನ ತಂದು ಹಾಕಿ ನಮ್ಮನ್ನು ಏನಂತೀರ ಮುಂದೆ ಬರದೇ ಇರೋ ಹಂಗೆ ಮಾಡಿಬಿಡ್ತಾರೆ. ಅದೇ ಬೇಜಾರು. ಹಾಗಾಗಿ ಒಂದಿಷ್ಟು ಇಗ್ನೋರ್ ಮಾಡಿ ಅಷ್ಟೇ, ಏನು ಮಾಡಲಿಕ್ಕಾಗಲ್ಲ. ಅವ್ರು ಏನನ್ನ ಆಯ್ತಪ್ಪ ನೋಡೋಣ ಅಂತ ಹೇಳಿ ಸುಮ್ಮನೆ ಇರೋದು ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಆರ್ಥಿಕವಾಗಿ ನೋಡೋದಾದರೆ ಈ ಒಂದು ತಿಂಗಳು ಅದೇ ಈ ವ್ಯಾಪಾರಕ್ಕೆ ಕೈ ಹಾಕೋದ್ರಿಂದ ಒಂದಿಷ್ಟು ಸಾಲಗಳಾಗ್ಬೋದು, ಅಥವಾ ವೈಯಕ್ತಿಕವಾಗಿ ಒಂದಿಷ್ಟು ಕುಟುಂಬ ಸದಸ್ಯರ ಆರೋಗ್ಯಕರ ವಿಷಯಕ್ಕೆ ಎಲ್ಲೋ ಒಂದಿಷ್ಟು ಮಕ್ಕಳ ಅನಾರೋಗ್ಯ ಆಗಿರ್ಬೋದು, ಕುಟುಂಬ ಹಿರಿಯ ಸದಸ್ಯರ ಆರೋಗ್ಯ ವಿಷಯವಾಗಿರ್ಬೋದು, ಸ್ವಲ್ಪ ಖರ್ಚುಗಳು ಬರುವಂಥದ್ದಾಗುತ್ತೆ ಈ ತಿಂಗಳು ಅಂತಲೇ ಹೇಳ್ಬೋದು. ಇನ್ನು ಆರ್ಥಿಕವಾಗಿ ನಿಮಗೆ ಕೈಯಲ್ಲಿ ದುಡ್ಡು ನಿಂದಿರೋದಿಲ್ಲ, ಏನೋ ನೀರಿನಂತೆ ಖರ್ಚಾಗ್ಬಿಡುತ್ತೆ ಈ ತಿಂಗಳು. ತುಂಬ ಸ್ಪೀಡ್ ಇರುತ್ತೆ ಅದರದ್ದು. ತುಂಬ ಸ್ಪೀಡ್ ಅಂದರೆ ಯಾವ ರೀತಿ, 10 ರೂಪಾಯಿ ಖರ್ಚಾಗಲ್ಲ, 100 ರೂಪಾಯಿ ಬಂದ್ಬಿಡುತ್ತೆ. ನಿಮ್ಮ ಎಕ್ಸ್ಪೆಕ್ಟೇಷನ್ 10 ರೂಪಾಯಿ ಇರುತ್ತೆ, ಬಟ್ 100 ರೂಪಾಯಿ ಖರ್ಚು ಬರುತ್ತೆ. 90 ರೂಪಾಯಿ ಇನ್ನೊಂದ್ರ ಕಡೆಯಿಂದ ಎತ್ತಾಕೊಂಡು ಬಂದುಬಿಡ್ತೀರ. ಸೊ ನಾಳೆಗೆ ಅದು ಬೇಕಾಗಿರುತ್ತೆ ಆ 90 ರೂಪಾಯಿ. ಆ 90 ರೂಪಾಯಿ ನಾಳೆಗೆ ಇನ್ಕಮ್ ಅಷ್ಟಿರಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಸ್ವಲ್ಪ ಇನ್ಬ್ಯಾಲೆನ್ಸ್ ಆಗುತ್ತೆ ನಿಮ್ಮ ಆರ್ಥಿಕ ಸಮಸ್ಯೆ, ಫೈನಾನ್ಸ್ ವಿಷಯ ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ಸಾಲ ಆಗುವಂತಹ ಅವಕಾಶಗಳು ಜಾಸ್ತಿ ಇದೆ ಈ ತಿಂಗಳು. ಅದು ಅಂಗಡಿ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಅಥವಾ ಈ ಅನಾರೋಗ್ಯದ ಸಮಸ್ಯೆಗಳಾಗಿರ್ಬೋದು ಕುಟುಂಬ ಸದಸ್ಯರದು. ಇದು ಸ್ವಲ್ಪ ನಿಮ್ಮನ್ನು ಸಾಲಗಾರನ್ನಾಗಿ ಈ ತಿಂಗಳು ಮಾಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಹಾಗೂ ತುರ್ತು ವೆಚ್ಚಗಳು ಅಂತ ಅತಿ ವೇಗದಲ್ಲಿ ಬಂದ್ಬಿಡ್ತವೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ. ಅದು ಮಾಡಲೇಬೇಕು ಮ್ಯಾಂಡೇಟ್ರಿ ರೀತಿಯಲ್ಲಿ. ಸೊ ಹಾಗಾದಾಗ ಏನಾಗುತ್ತೆ, ಸ್ವಲ್ಪ ನೀವು ಈ ಲೋನು ಅಥವಾ ಕೈಗಡ ಅಥವಾ ಈ ಸಂಘ ಸಂಸ್ಥೆಗಳಲ್ಲಿ ಚೀಟಿ ವ್ಯವಹಾರಗಳು ಇದಕ್ಕೆ ಕೈ ಹಾಕುವಂಥದ್ದಾಗತ್ತೆ ಈ ತಿಂಗಳು ಅಂತಲೇ ನೋಡಿ.
ನಮ್ಮ ಪ್ರಕಾರ ಈ ಒಂದು ಸಾಡೆ ಸಾತ್ ಶನಿಯಲ್ಲಿ ಸಾಲ ಮಾಡಿದರೆ ಅದು ತೀರಿಸೋದು ತುಂಬ ಕಷ್ಟ. ನಿಮ್ಗೆ ಅವಶ್ಯಕತೆ ಇದ್ದರೆ ಮಾಡಿ, ಆದರೆ ಸಣ್ಣ ಪ್ರಮಾಣದಲ್ಲಿ. ದೊಡ್ಡ ಪ್ರಮಾಣದಾಗಿದ್ದೇ ಆದಲ್ಲಿ ಅದು ತೀರಿಸೋದು ತುಂಬ ವರ್ಷಗಳು ಬೇಕಾಗುತ್ತೆ. ಅವಮಾನಗಳು ಅಷ್ಟೇ ಸ್ವೀಕಾರ ಮಾಡಬೇಕಾಗುತ್ತೆ. ತೊಗೋಬೇಕಾದ್ರೆ ಖುಷಿಯಿಂದ ತಗೋತೀರ, ಕೊಡಬೇಕಾದಾಗ ಕಣ್ಣೀರು ಹಾಕಿ ಕೊಡುವಂಥದ್ದಾಗುತ್ತೆ. ಹಾಗಾಗಿ ನೋಡಿ, ಅವಶ್ಯಕತೆ ಇದ್ದರೆ ಮಾಡಿ, ಇಲ್ಲದೇ ಇದ್ದರೆ ಕಡಿಮೆ ವ್ಯವಸ್ಥೆ ಮಾಡ್ಕೊಳ್ಳೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಕುಟುಂಬದಲ್ಲಿ, ದಾಂಪತ್ಯದಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿಬಿಡ್ತೀರ ಇದಕ್ಕಿದ್ದಂಗೆ. ಯಾಕೆಂದರೆ ಇಲ್ಲಿ ವ್ಯಾಪಾರಕ್ಕೆ ಕೈ ಹಾಕ್ಬಿಟ್ಟಿರ್ತೀರ. ನಾಳೆ ಇಲ್ಲಿ ಏನಾದರೂ ಎಡವಟ್ಟಾದರೆ ಅಲ್ಲಿ ಮನೆಯಲ್ಲೂ ಎಡವಟ್ಟಾಗುತ್ತೆ, ಅಥವಾ ಅಲ್ಲಿ ಎಡವಟ್ಟಾದರೆ ಇಲ್ಲಿ ಎಡವಟ್ಟಾಗುತ್ತೆ ಅಂತ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಯಾರ ಹತ್ರ ಏನೋ ತಂಟೆ, ತಕರಾರು, ಗಲಾಟೆ ಇಂಥ ವಿಷಯಗಳಿಗೆ ಹೋಗೋದಿಲ್ಲ. ನೀವಾಯಿತು, ನಿಮ್ಮ ಕೆಲಸ ಆಯಿತು, ಮನೆಗೆ ಹೋಗೋದೇ ಲೇಟು, ಇನ್ನು ಆವಾಗ ಲೇಟಿಗೆ ಹೋಗಿ ಮತ್ತಿಷ್ಟು ಜಗಳ ಮಾಡ್ಕೊಳ್ಳೋದು ಯಾಕೆ ಅಂತೇಳಿ ಇರೋದನ್ನೇ ಸಮಾಧಾನವಾಗಿ ತಿಂದು ಮಲ್ಕೊಂಡು ಮತ್ತು ಬೆಳಗ್ಗೆ ಎಲ್ಲರೂ ಎದ್ದೇಳೋಕ್ಕಿಂತ ಮುಂಚೆ ಎದ್ದು ನಿಮ್ಮ ಎಲ್ಲ ನಿತ್ಯ ಕರ್ಮಾನುಷ್ಠಾನಗಳನ್ನು ಮುಗಿಸಿ ಮತ್ತು ವ್ಯಾಪಾರಕ್ಕೆ ಹೋಗ್ಬಿಡ್ತೀರ. ಹೀಗಾಗಿ ಕುಟುಂಬದಲ್ಲಿ ಎಲ್ಲೋ ನೀವು ಒಂದಿಷ್ಟು ಅವಲಂಬಿತವಾಗಿ ಏನು ಇರೋದಿಲ್ಲ. ಆದಷ್ಟು ಅವಲಂಬಿತವಾಗಿರೋದು ಈ ಬಿಸ್ನೆಸ್ಗೆ ಅಂತ ತಿಳ್ಕೊಳ್ಳಿ, ಅಂದರೆ ನಿಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳಿಗೆ. ಹೀಗಾಗಿ ಕುಟುಂಬದವರು ಒಂದಿಷ್ಟು ನಿಮ್ಮ ಬಗ್ಗೆ ಎಲ್ಲೋ ಪ್ರೀತಿ ಜಾಸ್ತಿ ಹುಟ್ಟುವಂಥದ್ದಾಗುತ್ತೆ, ಯಾಕಂದರೆ ಅವೈಲೇಬಲ್ ಇರಲ್ಲ, ಹಾಗಾಗಿ ಅದೊಂದಿಷ್ಟು ಆಗಿರ್ಬೋದು. ಆಮೇಲೆ ಗೌರವ ಜಾಸ್ತಿ ಹುಟ್ಕೊಳ್ಳುತ್ತೆ. ಅಯ್ಯೋ ನನ್ನ ಮಗ ತುಂಬ ಕಷ್ಟಪಡ್ತಾ ಇದ್ದಾನಂತೆ ತಾಯಿ ಆಗಿರ್ಬೋದು, ಅಥವಾ ಅಪ್ಪ ಆಗಿರ್ಬೋದು, ಅಥವಾ ಹೆಂಡತಿ ಆಗಿರ್ಬೋದು, ಅಥವಾ ಗಂಡ ಆಗಿರ್ಬೋದು. ಅಂದರೆ ನಿಮ್ಮ ಬಗ್ಗೆ ಒಂದಿಷ್ಟು ಕನಿಕರ, ಮಮತೆ ಹುಟ್ಟಿಕೊಳ್ಳುವಂಥದ್ದಾಗುತ್ತೆ, ಪ್ರೀತಿ ವಾತ್ಸಲ್ಯನೂ ಹುಟ್ಟಿಕೊಳ್ಳುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದಕ್ಕೆ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಮನೆಯ ಹಿರಿಯ ಸದಸ್ಯರ ಬೆಂಬಲ ಇರುತ್ತೆ. ನೀವು ಮಾಡ ಏನಾಗಲ್ಲ, ನಾನು ನೋಡ್ಕೊಳ್ತೀನಿ, ಬರ್ತೀನಿ ಅವಾಗ ಅವಾಗ ಅಂತ ಅವ್ರ ಪಾಪ ತುಂಬ ಸಪೋರ್ಟಿವ್ ಆಗಿರ್ತಾರೆ ನಿಮ್ಮ ಬಗ್ಗೆ. ಅಂದರೆ ನಿಮ್ಮ ಬಗ್ಗೆ ಅವ್ರಿಗೆ ವಿಶ್ವಾಸ ಇದೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಶ್ವಾಸ ಇದೆ. ಅಂದರೆ ಅವರ ಎಕ್ಸ್ಪೀರಿಯೆನ್ಸ್ ಕರೆಕ್ಟಾಗಿ ಟ್ಯಾಗ್ ಮಾಡಿದ್ದಾರೆ ಅವರು. ಸೊ ಅವ್ರ ಮಾತನ್ನು ನೀವು ನಂಬಿ. ಈ ತಿಂಗಳು ಗುರು ಹಿರಿಯರ ಮಾತು ಅವ್ರು ಏನು ಹೇಳ್ತಾರೆ ಆ ಬಿಸ್ನೆಸ್ಸಿಗೆ ಸ್ವಲ್ಪ ನೀವು ಅವ್ರ ಐಡಿಯಾನ ತೆಗೆದುಕೊಳ್ಳಿ. ಏನು ಹೇಗೆ ಬಿಸ್ನೆಸ್ಸನ್ನು ನಾನು ಇಂಪ್ರೂವ್ ಮಾಡಬೇಕಾಗಿರ್ಬೋದು, ಅಥವಾ ಈ ಒಂದು ದುಡ್ಡನ್ನು ನಾನು ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರ್ಬೋದು. ಅದು ಹಳೆ ಬಿಸ್ನೆಸ್ ಇದ್ದರೂ ಅದಕ್ಕೆ ಅಪ್ಗ್ರೇಡ್ ವರ್ಷನ್ ಅಂತ ಇರುತ್ತಲ್ಲ, ಇನ್ನೊಂದಿಷ್ಟು ಆ್ಯಡ್ ಮಾಡುವಂಥದ್ದು, ಅದು ಅವರ ಒಂದು ಸಲಹೆ ಸೂಚನೆ ತೆಗೆದುಕೊಂಡ್ರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಹನುಮಾನ್ ಚಾಲೀಸನ್ನು ಪಠಣೆ ಮಾಡಿ. ಯಾಕೆಂದರೆ ಆತ್ಮಧೈರ್ಯ ಬೇಕು. ನಾ ಹೇಳಿದಿನಲ್ಲ, ಧೈರ್ಯ ಬೇಕೇ ಬೇಕು ಅಂತೇಳಿ. ಆ ಧೈರ್ಯ ಬೇಕು ಅಂದರೆ ನೀವು ಹನುಮಾನ್ ಚಾಲೀಸನ್ನು ಪಠಣೆ ಮಾಡಿ, ಶನಿವಾರ ಆಂಜನೇಯ ದರ್ಶನ ಮಾಡಿಕೊಳ್ಳಿ, ಸಾಧ್ಯವಾದರೆ ತುಳಸಿ ಅರ್ಚನೆ ಮಾಡಿಸಿ, ಹಾಗೂ ಕೆಂಪು ಕಲ್ಸಕ್ಕರೆಯನ್ನು ನೈವೇದ್ಯವಾಗಿ ನೀಡಿ. ಇದರಿಂದ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಆಗಸ್ಟ್ ತಿಂಗಳ ಮಾಸಿಕ ಭವಿಷ್ಯ ಕುಂಭರಾಶಿಯವರದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSP ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.